Shivakumar ಅವ್ರದ್ದೊಂದು ಒಳ್ಳೆ ಡ್ಯಾನ್ಸ್ ಇದೆ.
ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. Brace yourself guys. ಅಲ್ಲೇ ಹುಡುಗಿಲ್ಲ, ಹುಡುಗಿದಕ್ಕೆ ಹೋಗೋಳೆ, ಚೆನ್ನಾಗಿ ಕಾಣ್ತಾ ಇದೀನ ಅಂತ ಕೇಳಕ್ಕೆ. ಸಣ್ಣ ಆಗಿದ್ದೀನ ಅಂತ ಕೇಳ್ಬಿಡು. ಜ್ವರ ಚಪ್ಪಾಳೆ ಮೂಲಕ ಶಿವಕುಮಾರನ್ನ ಕಳ್ಸ್ಕೊಡ್ತಾ ನೆಕ್ಸ್ಟ್ ಸ್ಟೇಜ್ಗೆ. ಹೋಗಿ ಆಡಿ ಮಗ.
ಏನಂದರೂನು
ಲೇ, ನಿನ್ ಗಂಡನ್ನೇನ್ ಹಿಂಗ್ ಬಿಟ್ಟಿದ್ಯಾ ನೀನು? ಅದ್ ಬಸ್ತಲ್ಲಿ ಇಟ್ಕೊಳ್ದೆ ಬಾತ್ಕೊಳ್ಳಿ ಹೋಗಿ.
MBBS ಮಾಡ್ತಾವ ಅಂತಿದ್ವಿ.
ಇಂಜಿನಿಯರಿಂಗ್ ಕಾಲೇಜ್ ಕಂಪ್ಯೂಟರ್ ಅಂತ ಇದೆ. Hi guys, welcome back to another video from Anjan Diaries.
ಬೈಕಲ್ಲಿ ಅಲ್ಲೇ ಅಲ್ಲೇ ಹತ್ರ ತಾನೆ, ವಾಪಸ್ ಹಂಗೆ ಹೋಗ್ಬಿಡ್ತೀವಿ.
ಮಗ ಎಲ್ಗೋಯ್ತಿದ್ದೀವಿ ಹೇಳ್ಬಿಡು ಮಗ.
ನಾವು ಹೋಗ್ತಾ ಇದೀವಿ ಒನ್ ಆಫ್ our classmate ಸಂಗೀತಕ್ಕೆ.
classmate. ನಮ್ಮ ಕ್ಲಾಸ್ಮೇಟ್ ಅವರು ನಾಳೆ ರಿಸೆಪ್ಷನ್, ನಾಡಿದ್ದು ಮದುವೆ ಇದೆ, ಇವತ್ತು ಸಂಗೀತ ಇದೆ. ಅವರು ಇನ್ವೈಟ್ ಮಾಡೋದ್ರಿಂದ ಇವರೊಬ್ಬರು ಇವರೊಬ್ಬರು ಅವರಿಬ್ಬರು ನಾನೊಬ್ಬ. ಇನ್ನೂ ಪಟಾಕಿ ಹೊಡಿತವ್ರಲ್ಲ ಗುರು,
Super Gagana, you missed it.
ಇನ್ನೂ ಪಟಾಕಿ ಹೊಡಿತವ್ರೆ.
ಶಾರ್ಟ್ಸ್ ತರ್ಬೇಕಾಯ್ತು ನಾವು ನಿನ್ನೆ.
ಹ್ಞೂ, ಅದಕ್ಕೆಲ್ಲ ಕಡಿಮೆ ಅಂತಂದ್ರೂ ಅದೇ ಒಂದು
5,000 ಅದು.
ಏನ್ ಕಮ್ಮಿದು ಸಿಗತ್ತೆ 5,000.
2,000 2,000 ಗುರು, ಕಮ್ಮಿ ಅಂದ್ರೇನೆ.
ಕಮ್ಮಿ ಅಂದ್ರೆ 2000.
ಅದಕ್ಕೆಲ್ಲ ಹೊಸಿ ದುಡ್ಡ.
ಕೇಳ್ಬೇಕಾಯ್ತು.
ಸೊ ಗೈಸ್, ಆ ಮದುವೆ ಪ್ರಯುಕ್ತ ಇವತ್ತು ಸಂಗೀತ ಇದೆ, ಸಂಗೀತಕ್ಕೆ ಹೋಗ್ತಾ ಇದೀವಿ. ಸಂಗೀತದಲ್ಲಿ ಏನೇನಾಗುತ್ತೆ ನಮಗೂ ಗೊತ್ತಿಲ್ಲ. ನಾವು ಬೆಳಗ್ಗೆಯಿಂದ ಸುಸ್ತಾಗ್ಬಿಟ್ಟಿದೀವಿ.
ಮಳೆಯಲ್ಲಿ ನೆಂದು
ಮಳೆಯಲ್ಲಿ ನೆಂದು
ನಾಳೆ ನೃತ್ಯ ಆಗತ್ತೆ ಮಗ, ಏನಾಗತ್ತೆ?
ಏನೇನೋ ಆಯ್ತು.
ಮಳೆಯಲ್ಲಿ ನೆಂದು ಪಂದು ಎಲ್ಲ ಬಂದಿದ್ದೀವಿ. ಸೊ ನೋಡುವ ಬನ್ನಿ ಏನಾಗ್ತದೆ.
ಶಿವಕುಮಾರ್ ಅವ್ರದ್ದೊಂದು ಒಳ್ಳೆ ಡ್ಯಾನ್ಸ್ ಇದೆ ನೋಡಿ.
ಡ್ಯಾನ್ಸ್ ಪ್ರೋಗ್ರಾಮ್ ಇದೆ. Brace yourself guys. Shivakumar ಅವರ ನೃತ್ಯ ತಾಂಡವ,
ಸ್ಕಿಪ್ ಮಾಡ್ಬಿಟ್ಟು ಅಲ್ಲೇ ಡ್ಯಾನ್ಸ್ ಹೋಗ್ಬಿಡಿ ನೀವು.
ನೃತ್ಯ ತಾಂಡವ ನೋಡೋರಂತೆ.
ನೋಡ್ಕೊಳ್ಳಿ, ಅದ್ರಲ್ಲಿ ಶಿವಕುಮಾರ್ ಡ್ಯಾನ್ಸ್ ಎಲ್ಲಿ ಬರ್ತೈತೆ ಅಲ್ಲಿ.
ಅವೆಲ್ಲ ಏನಿಲ್ಲ, ಸುಮ್ಮನೆ ಡೌಗಳು ಇವ್ರದ್ದು, ಬರೀ ಡೌಗಳು. ಅಲ್ಲಿ ಸಾಕತ್ತಾಗೈತ್ ಕಣೋ.
ಓ wow, you missed it,
I didn't miss it man.
ನಾನ್ ಸಾಕ
full miss ಅಂದ್ರೆ ವಿಡಿಯೋ
ಸ್ಟಾರ್ಟಿಂಗ್ ಇಂದ
ಇನ್ನೊಂದ್ಸತಿ ನೋಡು.
ಹೊಡಿತಾರ ಹಂಗಾರೆ.
ಹೊಡಿತಾರ, ಕಾಯ್ತಾ ಇರಿ.
ಅದೇ ಕಾಯ್ಕ ನಿಂತ್ಕ,
ನಾಳೆ ಗಂಟೆ
10 ಗಂಟೆ ಕಂಡು ಹೊಡಿಯೋರು.
ಕಾಯ್
ಅಣ್ಣ ಯಾವಾಗ ಹೊಡಿತಾರೆ?
ಅದನ್ನೇ ಕಾಯ್ಕ ನಿಂತಿರು, ಹೊಡಿತಾರೆ ಹೊಡಿತಾರೆ ಅಂತ. ಬನ್ನಿ. ಇವ್ರ ಗಂಡ ಹೆಂಡ್ತಿ ಇನ್ನೂ ರೆಡಿ ಆಗಿಲ್ವ?
ಚೆನ್ನಾಗಿಂದ ಹೊಡಿತಾರ ಬಿಡು.
ಕರೀರೋ ಬೇಗ.
And Monica and Monica's husband.
ಗಂಡ ಹೆಂಡ್ತಿ ರೆಡಿ ಆಗಕ್ಕೆ 1 ಅವರ್ ಟೈಮ್ ಕೊಟ್ಟಿದ್ದೀವಿ, ಇನ್ನೂ ರೆಡಿ ಆಗಿಲ್ಲ.
ಯಾಕೆ?
ಯಾಕ ಏನದು?
That is this is not the
Father India, this is not the Shivakumar we used to have.
ಅವ್ರ ಮುಂದೆ Shivakumar we are ಆಂಟಿಗೆ ಮುಂದೆ ನಾವ್ ಇದ್ದಂಗೆ ಇರಕ್ಕಾಗತ್ತಾ?
ಯಾವ ಫಾದರ್ ಮಗ? ಚರ್ಚ್ ಫಾದರಾ?
ನಂಗೆ ಗೊತ್ತಿಲ್ಲ ಮಗ. No comments, no comments.
Father India, father India.
ಯಾಕೆ ಮೂಕನಾದ್ಯೋ ಫಾದರ್ ಇಂಡಿಯಾ.
ಗುರು ನೋಡು ಅಂತ ನೋಡಲ್ಲಿ
ಹೊಡಿ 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 ಹೊಡಿ, ಈ ಕಡೆ ತಿರ್ಗ ತಕ್ಷಣ ಹೊಡಿ ಹೊಡಿ ಹೊಡಿ. ನೋಡೋ ಅಲ್ಲಿ ನೋಡೋ, ನಡ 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 ನಡ, ಎಷ್ಟು ಚಂದ ಅಲ್ಲ.
ನೋಡು ಜಿಂದಲ್ಲಿ
ಅಲ್ಲ, ಯಾಕೋ ಮುಸ್ಕಾಕತ್ತೆ ಇದ್ದ ಇದು ನಿಲ್ಸ್ಬಿಟ್ಟ. ಹಾಕೋ ಮಗ, ಹಾಕಳ.
ಹೆಲ್ಮೆಟ್ ಕಾಕ ಬರ್ದೇನೋ.
ಯಾವ ಸಿಂಗಲ್ ಆಕ್ಸಿಡೆಂಟ್
ಅದನ್ನೇ ಹೇಳ್ತಾ ಇರೋದು.
ಬೇಡ ಮಗ, ಬೇಡ.
ನಾವು
ಹೇಳ ಮಗ, ತಲೆ ಕೆಡ್ಸ್ಕೊಬೇಡ.
ನೀನು ಮಾತಾಡ್ಕಪ್ಪ, ನಾನ್ ನಿನ್ ಬಗ್ಗೆ ಏನಾರ.
ನಾವೇನೋ ಮಾತಾಡ್ಕೋಯ್ತೀವಿ ನಿಂಗೆ, ನಮ್ಮ ಪಾಡಿಗೆ ನಾವೇನೋ ಮಾತಾಡ್ಕೋಯ್ತೀವಿ, ನೀನು ಹೇಳ ಮಗ.
ಅದೇ ಅಪ್ಪ 12 ಗಂಟೆಗೆ ಬಂದು ಹೇಳವ್ರೆ.
ನಾನು ಹೋಗಿದ್ದು 10 ಗಂಟೆಗಲ್ವಾ, ಮಲ್ಕೊಬಿಟ್ಟಿದ್ದೆ. ಅವ್ರು ನಮ್ಮ ಅಪ್ಪಗೆ 8 ಗಂಟೆಗೆ ಫೋನ್ ಮಾಡಿದ್ರು, ಅವನಿಗೆ 12 ಗಂಟೆ ಫೋನ್ 12 ಗಂಟೆಗೆ ಹೇಳ್ಬಿಟ್ರಂತೆ. ಅದಕ್ಕೆ ನನ್ನ ಮಗ ಇವತ್ತು 6:30ಯಿಂದ ಬಂದಿಲ್ಲ. ಬೆಳಗ್ಗೆ ಟ್ರೆಕ್ಕಿಂಗಿಗೂ ಬಂದಿಲ್ಲ, ಮಧ್ಯಾಹ್ನನೂ ಬಂದಿಲ್ಲ, ಎಲ್ಲಿಗೂ ಬಂದಿಲ್ಲ. ಡೋಸ್ ಆಗಿದೆ ಮಗ ನಂಗೆ.
ನಿನಗೆ
ಅಲ್ಲೇ ಹುಡುಗಿಲ್ಲ, ಹುಡುಗಿದಕ್ಕೆ ಹೋಗೋಳೆ, ಚೆನ್ನಾಗಿ ಕಾಣ್ತಾ ಇದೀನ ಅಂತ ಕೇಳಕ್ಕೆ. ಸಣ್ಣ ಆಗಿದ್ದೀನ ಅಂತ ಕೇಳ್ಬಿಡು, ಸಣ್ಣ ಆಗಿದ್ದೀನ ಅಂತ ಕೇಳ್ಬಿಡು ಹುಡುಗಿ ಹತ್ರನು. ಚೆನ್ನಾಗಿ ಕಾಣ್ತಾ ಇದೀನಾ, ಚೆನ್ನಾಗಿ ಕಾಣ್ತಾ ಇದೀನ ಅಂತ ಹುಡುಗಿತ ಕೇಳಕ್ ಹೋಗಿದ್ಯಲ್ಲ ನೀನು, ಹೊಡಿಯೋರು ಯಾರಿಲ್ವ ನಿಂಗೆ?
ಏನಾರು ಮಾತಾಡ್ಸ್ಬೇಕು ಹುಡುಗಿನ, ಇಲ್ಲ ಮಾತಾಡಲ್ಲ ಹುಡುಗಿ. ಅದಕ್ಕೆ
ಹೋಗೋದು ಸಚಿನ್?
ಗೈಸ್, ಫೈನಲಿ ಮದ್ವೆಗೆ ಹೊರಟಿದ್ದೇವೆ.
ನೋ ಊಟ್ಕಳ್ಳಿ ಮೇಲೆ ತೋರಿಸ್ತಿದೆ ಅದೇನೆ.
ಊಟಗಳಿಗೆ ಮೇಲೆ ಹೋಗ್ಬಿಡು, ಶಿವಕುಮಾರ್ ಮನೆ ಮೇಲೆ.
Because ಅದೇ ಹತ್ರ ಅನ್ಸುತ್ತೆ.
ಅವನು ಅದಕ್ಕೆ ಬೈಕಲ್ಲಿ ಬರ್ತಾನೆ ಗೈಸ್, ನಮ್ ಜೊತೆ ಬರ್ತಾ ಶಿವಕುಮಾರ್.
ಚೆನ್ನಾಗಿದೆ ಅದು.
ಅವನು ಮನೆಗೆ ಹಂಗೆ ಹೋಗ್ಬಿಡ್ತೀನಿ ಅಂತ ಅವ್ನು ಬೈಕಲ್ಲಿ ಅವ್ನು ಬರ್ತಾನೆ. ಸೊ ನಾವು ನಾಲ್ಕು ಯಾರಿಗೆ ಗೊತ್ತು, ಇಲ್ಲ ಸೀದಾ ಕನ್ಸ್ಟ್ರಕ್ಷನ್ ಮಾಡಕ್ ಹೋಯ್ತಾನೋ ಏನಪ್ಪ ಅದು ಏನಂತ ರೆನೋವೇಷನ್, ಸೀದಾ ರೆನೋವೇಷನ್ ಮಾಡಕ್ಕೆ ಹೋಯ್ತಾನೋ, ಮನೆಗೆ ಹೋಯ್ತಾನೋ, ಯಾರಿಗೆ ಗೊತ್ತು.
ಮನೆಯಿಂದ ಸೇಮ್ ಕೂಡ. ಊಟ್ಕಳ್ಳಿ ಮೇಲೆ ಹೋಗು.
ಸೊ ನಾವು ನಾಲ್ಕು ಜನ ಅಷ್ಟೇ ಹೊರಟಿದ್ವಿ ಈಗ. ಗೈಸ್, ವೆನ್ಯೂ ರೀಚ್ ಆಗಿದೀವಿ. ಯಾರೋ ಆಂಕರಿಂಗ್ ಸಿಕ್ಕಾಪಟ್ಟೆ ಆಂಕರಿಂಗ್ ಮಾಡ್ತಾರ.
ಗಗನ ನೋಡು.
ಗಗನ ಚಿಟ್ಟೆ, ಚಿಟ್ಟೆ ಒಳ್ಳೆ ಚಿಟ್ಟೆ.
ಒಳ್ಳೆ ನನ್ನ ಫ್ರೆಂಡ್ಶಿಪ್ ಅಂತ
ಇವರೇ ಶಿಲ್ಪಾ ಅಂಡ್ ಅಕ್ಷಯ್. ಇಲ್ಲ, ಆಗ್ಲೇ ಪರ್ಫಾರ್ಮೆನ್ಸ್ ಸ್ಟಾರ್ಟ್ ಆಗೋಯ್ತು. ಅವಳೇ ಡ್ಯಾನ್ಸ್ ಮಾಡ್ತಾಳೆ ಅನ್ಸುತ್ತೆ.
ಮೇ ಬಿ.
ಅವಳೆ ಇದು ಇವಳನಾ? ಅವಳು ಡ್ಯಾನ್ಸ್ ಮಾಡಾಕತ್ತೆ ಅಂತ ಬಂದಿಲ್ಲ ನಮ್ ಜೊತೆಗೆ.
ಇದಲ್ಲ ಇದಲ್ಲ, ಅದು ಇದಲ್ಲ, ಅದು ಅದು
ಅದು ಅದು ಇದು ನೈಸ್.
ಬರ್ತೀರಾ? Please join, please join. You with a pista shake colored shirt, please join.
ಹೋಗ್ ಮಾಡ, ಹೋಗವ ಮಗು ಮಾಡೋಗವ. ಜ್ವರ ಚಪ್ಪಾಳೆ ಮೂಲಕ ಶಿವಕುಮಾರನ್ನ ಕಳ್ಸ್ಕೊಡ್ತೇನೆ ನೆಕ್ಸ್ಟ್ ಸ್ಟೇಜ್ಗೆ.
ಸಂಜೆ
ನನಗೆ ತುಂಬ ಸಂತೋಷ ಆಯಿತು.
ಹೋಗಿ ಆಡಿ ಮಗ.
ಎಲ್ಲರಿಗೂ ತುಂಬ ಸಂತೋಷ ಆಗಿದೆ. ಇದೇ ಥರ ಇರಲಿ ಅಂತ ನಾನು.
ಅದೇ ನೋಡಿ, ಎಲ್ಲ ಹಿರಿಯರು ಅದನ್ನೇ ಯೋಚಿಸ್ತಾರೆ.
ಮಾತಾಡಬಾ.
ಬೇಡ, ನನ್ನ ಕ್ಯಾಪ್ಚರ್ ಮಾಡ್ಬೇಡ.
ಅಲ್ಲಿ ನಿಮ್ ಮೀಸೆ.
ತೊಂದ್ರೆ ಇಲ್ಲ ಬಿಡಿ, ನಮ್ಮ ಹುಡುಗಿ ಕೊಡಿಸ್ತಾರೆ ನಿಮ್ಮನ್ನ. ಆಲ್ ರೈಟ್, ಓಕೆ, ಕೆಲವೊಂದು ಕ್ವಶನ್ಸ್ ಬಾಕಿ ಆಗಿದೆ ನನ್ನ ಸೈಡಿಂದ, ಸೊ ಕೇಳಬೇಕು ಅಂತ ಇದ್ದೀನಿ. ಆಲ್ ರೈಟ್, ಸಿಂಪಲ್ ಆಗಿ ಇಲ್ಲ, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ನಿಮ್ ತರ. ಆಲ್ ರೈಟ್, ಓಕೆ, ಒಂದು ಸಾಂಗ್ನ ನೀವು ನಿಮ್ ಹುಡುಗನ್ಗೆ ಡೆಡಿಕೇಟ್ ಮಾಡೋದಾದ್ರೆ ಯಾವ ಸಾಂಗ್ ಆಗಿರುತ್ತೆ? ನಿಮ್ಗೂ ಅದೇ ಕ್ವಶನ್ ಬರುತ್ತೆ, ದಯವಿಟ್ಟು ರೆಡಿ ಆಗ್ಬಿಡಿ.
ಏನಂದರೂನು ಹಾಗೆ
ರೆಡಿ ಇಟ್ಕೊಂಡಿದ್ಲ ಗುರು.
ಫ್ರೇಮ್ಡ್ ಕ್ವಶನ್ಸ್
ಆಕ್ಟಿಂಗ್ ಮಾಡ್ತಿದ್ರಲ್ಲ ಮಗ ಒಂಚೂರು.
ನೀ ನಂಗೆ ಅಲ್ಲವಾ, ಬೇರೆಲ್ಲೂ ಹೋಗಬೇಡ, ನೀ ನಂಗೆ
ಯೋಚನೆ ಮಾಡ್ಲಿಲ್ಲ ಅವಾಗ.
ಅದೇನೋ ಚೆನ್ನಾಗಿ ಮಿಕ್ಸ್ ಮಾಡ್ತಾವ್ರಲ್ಲ ಅವರು.
ಅಲ್ಲವಾ.
So beautiful. ಯಾರಂದ್ರೇನು ಹೀಗೆ, ನೀವ್ ನಮ್ಗೆ ಅಲ್ಲವಾ. So beautiful. All right ಬಾಬಾ, ನಿಮ್ ಸೈಡ್ ಇಂದ ನಿಮ್ ಹುಡುಗಿಗೆ ಸಾಂಗ್ ಹೇಳಿಲ್ಲ ಅಂದ್ರೆ ಹೋಯ್ತು ಬಿಡಿ. ಓಕೆ, ಹೇಳಿ. ಆಯ್ತು, ಲೈನ್ ಹೇಳ್ಬಿಡಿ, ನಡೆಯುತ್ತೆ ನಿಮ್ಗೆ. ಹಾಡ್ ಹಾಡಕ್ಕೆ ನಿಮ್ ಹುಡುಗಿನೇ ಇದಾರಲ್ಲ.
ಆಡ್ಬೇಡ ಅಂತವ್ರ,
ಅಪ್ಪಡಿ ಎಲ್ಲ ಸೊಲ್ಲ ಕುಡಿಯೋದು. You have to sing.
ಆಡ್ಬೇಡ ಆಡ್ಬೇಡ ಅಂತವ್ರೆ.
Oh my God, this is going to be more interesting. ஒரு லைன் போதும், அவ்வளவுதான். எஸ்.
ಅವ್ರ ಮನೆಲ್ಲ ತಮಿಳೇ ಮಾತಾಡೋದವರು ಇವರು ಅಕ್ಷಯ್ ಅವರೆಲ್ಲ.
ಹೌದು, ಇಲ್ಲೆಲ್ಲ ಇದಾರಲ್ಲ ಗ್ಯಾಂಗ್.
ಬಿಸಿಲು ನೀನು.
ಅದ ಹೇಳ್ತಾವನೆ, ಅದ ಹೇಳ್ತಾವನೆ. ಅವ್ನು ಎಷ್ಟು
It's short tempered. ಎರಡು ಒಂದೇ ಅಲ್ಲ, ಆಚೆ ಸೈಡ್ ಸಹ ಈಚೆ ಸೈಡ್ ಸಹ ಎರಡು ಒಂದೇ. All right, that's okay. All right, if you would like to give a name or a movie name to your love, you can just think movie name to your relation, what would you give? Just think about it, or if you guys can just think about along with you. All right, ಏನಾದ್ರೂ ಒಂದು questions if you can want to ask this beautiful couple, so one slot I would like to give you. Any one question you would like to ask, ಯಾವುದೊಂದು ಕ್ವಶನ್ ಈ ಬ್ಯೂಟಿಫುಲ್ ಕಪಲ್ಗೆ ಕೇಳಬೇಕು ಅಂತ ಆದ್ರೆ ಕೇಳ್ಬಿಡ್ಬೋದು. என்ன கேக்குறது தெரியலையம்மா. Yes, please go ahead.
யார் ரொம்ப கடலை போடுவா?
யாரு ரொம்ப கடலை போடுவா?
ரொம்ப கேவலமா கடலை போடுது.
ಕಡಲ ಪಡುವ.
ஐயோ, நைட் எல்லாம் ஓடுது, டார்ச்சர்.
ಇಲ್ಲಪ್ಪ, ನಮ್ ಹುಡುಗಿ ಆ ಥರ ಚಾನ್ಸೇ ಇಲ್ಲ. ಅಕ್ಷಯ್ ಬ್ರೋ, ನಾಳೆ ಮಾತಾಡ್ಬೇಕು ಅವ್ರ ಹತ್ರ. All right. Okay, movie ಏನಾದ್ರೂ ಯೋಚನೆ. Full love, and today here they are standing in front of you, witnessing that the true love still exists. Ladies and gentlemen, just Zora on screen, on the floor, we'll have some music for you and you guys will dance. And right now you will have to teach Akshay to perform.
ಇದು ಬಾ, ನಿಂಗೆ ಏನೇನೋ ತೋರ್ಸ್ಕೊಬಿಡ್ತೀವಿ. ಆ ಇದನ್ನೆಲ್ಲ ತೋರ್ಸ್ಕೊಂಡು ಹಂಗೆ ಬಂದು ಊಟ ಮಾಡಕ್ ಬಿಡೋಣ.
Vanga, vanga.
ಮನೆ ಮನೆ ಗೈಸ್, ಆ ಗ್ಯಾಂಗ್ ಅಲ್ಲಿ ಫನ್ ಮಾಡ್ತಾ ಇದ್ರೆ ನಾವು ಇಲ್ಲಿ ಫನ್ ಮಾಡ್ತಾ ಇದೀವಿ. This is fun. ಓ ಲರ್, ಏನು ಗಗನ, what is this man? ಅಪ್ಪಡಿ ಪೋಡೆ ಪೊಂಜಾರೆ. ಸಚಿನ್, ನಿಮ್ಮೂರ್ ಜಿಂಕ, ನಿಮ್ಮೂರ್ ಜಿಂಕ ಇಲ್ಲದ? ಗೈಸ್, ಅಲ್ಲೆಲ್ಲ ಪರ್ಫಾರ್ಮೆನ್ಸ್ ಅದೇ ಇದೆ ನಡೀತಾ ಇದೆ. ನಾವು ಪಾರ್ಕ್ ಅಲ್ಲಿ ಇರೋದ್ರಿಂದ ಇದು ಅನಿಮಲ್ ಪಾರ್ಕು. ಏ ಗಿನಿಯಾ ಪಿಗ್ಗು, ಗಿನಿಯಾ ಪಿಗ್ ಅದು
ಇಲ್ಲಿನೇ ಅದು
ಪಿಗ್ ಪಿಗ್ ಹೆಂಗಂತ, ಏ ಪಿಗ್ ಪಿಗ್ ಅದು ಅಂತ. ನಾಲ್ಕು ಮಕ ನಾಲ್ಕು ಮಕ ನಾಲ್ಕು ಮಕ ಅರ ನಾಲ್ಕು ಮಕ ನಾಲ್ಕು ಮಕ ನಾಲ್ಕು ಮಕ ಆಗದೀಗ.
ಪಡ್ಚ.
ನಾಲ್ಕು ಮಕ ನಾಲ್ಕು ಮಕ ನಾಲ್ಕು ಮಕ ನಾಲ್ಕು ಮಕ ನಾಲ್ಕು.
ಯಾಕೆ ಬಂದಿಲ್ಲ ವಿಚಾರಿಸ್ಕೊಬೇಕು, ಬನ್ನಿ ಸ್ವಲ್ಪ.
ಏಯ್, ನೀನ್ ವಿಚಾರಿಸ್ಕೊಳವ.
ಬಂದಿಲ್ಲ. ಹೇಳಿದ್ರಿ.
ಇನ್ನೊಂಚೂರು ಜೋರಕ್ಕೆ ಹೋಯ್, ಇನ್ನೊಂಚೂರು ಜೋರಕ್ಕೆ ಹೋಗು. ಲೇ, ನಿನ್ ಗಂಡನ್ನೇನ್ ಹಿಂಗ್ ಬಿಟ್ಟಿದ್ಯಾ ನೀನು? ಅದ್ ಬಸ್ತಲ್ಲಿ ಇಟ್ಕೊಳ್ದೆ. ಆ ಅದ್ ಬಸ್ತಲ್ಲಿ ಇಟ್ಕೊ ನಿನ್ ಗಂಡನ. ಏನ್ ಹಿಂಗ್ ಕುಡಿತ ನೋಡಲೆ. ಹೊಡಿ ಹೊಡಿ ಹೊಡಿ
ಇವೆಲ್ಲ ನೋಡ್ಬಾರ.
ಹೊಡಿ ಹೊಡಿ ಹೊಡಿ. ಗೈಸ್, ಹೊಡಿತಾಳೆ ನೀನ್ ಹೇಳ್ರಿ ಬಿಡ. ಗೈಸ್, ನನಗೆ ಶೌರ್ಯ ಏನೋ ತೋರಿಸ್ತಾ ಇದ್ದಾನೆ.
ಮಲ್ಕೊಂಡವೆ, ಲೈಟ್ ಬಿಟ್ರೆ ಎದ್ದೇಳಲ್ವಾ ಅವೆಲ್ಲ?
ಇದೇನ್ ಇದು ನಿಜ ನಿಜಾನ ಇದು ಮಗ? ಇದು ಪ್ಲಾಸ್ಟಿಕಾ?
ಪ್ಲಾಸ್ಟಿಕ್ ಸುಮ್ನೆ ಕೂರ್ಸಿರೋದು ನೋಡ್ಕೊಳ್ಳಿ.
ಗೋಲ್ಡನ್ ಪ್ರೆಸೆಂಟ್.
ಟ್ಯಾಚು ನಿಂಗೆ ಟ್ಯಾಚ್ ಕೊಡ್ಬಿಟ್ರ ಗೊಂಬ.
ಗೊಂಬ.
ಏ, ಎಲ್ಲ ಗೊಂಬ ತರ ಅವ.
ಹೇಳ ಆವೈತೆ ನೋಡೋಣ ಬನ್ನಿ.
ಏ, don't I don't go near any ಹಾವು.
What is inside glass? ಎಷ್ಟ್ ಚೆನ್ನಾಗೈತಲ್ಲ, ಕಿವಿಗೆಲ್ಲ ಏನೋ ಹೂ ಮುಗಿ ಮಾಡ್ಕೊಂಡ.
ಯಾರು ಬಂದವ್ರೆ ಅಂತ ನೋಡ್ತಾವೆ.
ಅಲ್ವಾ?
Chinese ring necked pheasant.
ನೋಡಿ, ಈ ತರ ಕೋಳಿಗಳೆಲ್ಲ ಇದೆ.
ಕೋಳಿಗಳು ಮಗ, ಕೋಳಿ ನಾಟಿ ಕೋಳಿ ಕೊಯ್ತೀನಿ ಬಿಡು.
ಚೈನೀಸ್
ಲೋ, ಕೆಳಗಡೆ ಓಡಾಡ್ತಾವೆ ಕಣೋ.
ಅವೆಲ್ಲ ಮಾತಾಡ್ಬಾರ್ದು ಕಣ. ಕಾರ್ತಿಕ್ ಮಾಸ, ಕಾರ್ತಿಕ್ ಮಾಸ ಮಾತಾಡ್ಬಾರ್ದು.
ಪೇಸೆಂಟ್ ರಂಗ,
ಪ್ರೆಸೆಂಟ್ಸ್
ಪೇಸೆಂಟ್ ಪೇಸೆಂಟ್ ರಂಗ, ಪೇಸೆಂಟ್ ಪೇಸೆಂಟ್ ರಂಗ.
ಇದ್ ನೋಡು, ಬೆಳ್ಳಿ ಬೆಳ್ಳಿಯ.
ಹಾ, ಬೆಳ್ಳಿ ಬೆಳ್ಳಿಯ ವೆರಿ. ಓ, ಎಷ್ಟು ಚೆನ್ನಾಗೈತೋ ಇದು.
ಬಿಳಿಯ ಅಂತ ಇದ್ರ ಹೆಸರು.
Hey, see the quality of iPhone.
ನಿಮ್ಗೇನ್ ಗೊತ್ತು, ಬೆಳಗ್ಗೆಯಿಂದ ಸಾವಿರ ಜನ ನೋಡ್ಕೊಂಡು ಹೋಗ್ತಾರೆ ನನ್ನ.
ನಾವ್ ಏನ್ ಬ್ರೋ ಡಸಂಟ್ ಕೇರ್.
ಬೆಳಗಾದ ಎಲ್ಲರೂ ಇದು ಉಕ್ಕೋತ ಕಲಾಯ್ತು. ನೋಡು ಮೆಕಾವ್.
ಮಕಾವ್ ಯಾಕಾವ್ ಯಾಕಾವ್ ಮಕಾವ್ ತೋರ್ಸಕಾವ್.
ಲೋ, ಅದೆಷ್ಟು ದೊಡ್ಡದು ಗೊತ್ತಾ?
ಲೂ, ಸೀರಿಯಸ್ಲಿ.
They are love making, please let
ಪಾಪ ಅವಕ್ಕೆ
ಲೂ to be true.
them do.
ಇದು ಪ್ರೈವೇಸಿ.
ಗೈಸ್, ಆವತ್ರಕ್ಕೆ ಹೋಯ್ತವ್ರೆ, ನಾನು ಆವತ್ರಕ್ಕಂತೂ ಹೋಗಲ್ಲ. ಇಲ್ಲ, ಇದು ನೋಡಿ, ಇದೇನೋ ಅಂತಾರಲ್ಲ ಇದು.
ಭಯ ಪಟ್ಕೋಬೇಡಿ ನೋಡಿ. ಅನಕೊಂಡ ಇದನ್ನ ಕತ್ತಿಗೆಲ್ಲ
ನೋಡ, ಅದೇನ್ ಬಂದ್ಬಿಡಲ್ಲ ನೋಡು ಅಲ್ಲಿ.
ಅಲ್ಲ, ಇದನ್ನ ಕತ್ತಿಗೆಲ್ಲ ಹಾಕೋ ಫೋಟೋ ತೋರಿಸ್ಕೋದು ಗೈಸ್.
ಎಲ್ಲಿ ತೋರ್ಸು.
ಹೆಂಗ್ ನೋಡ್ತಾಳೆ ನೋಡು.
ಸೈಡಿಗೆ ಬರಲ್ಲ.
ಅಯ್ಯೋ, ನೋಡಲ್ಲ ಅಂದ್ರೆ ನೋಡಿ ಹೆಂಗ್ ಬರ್ತಾನೆ.
ಎಲ್ಲೈತು? ಅಯ್ಯಪ್ಪ, ಯಾ ನಾ ನೋಡಲ್ಲ, ನಾ ನೋಡಲ್ಲ ಯಪ್ಪ.
ನಮ್ಗೆ ಇವತ್ತು ಅದನ್ನ
Don't say it is real. No, don't say No, don't say it is real.
last time ಬಂದಾಗ.
It is
ನೋಡ್ಬೇಕಾಯ್ತು.
Make people think your statue.
Plastic ತರನೇ ಇತ್ತು ನಮ್ಮ ಮಗ, ಹೆಂಗ್ ಇಟ್ಕೊಳ್ಳೋದ್ ಮಗ ಇದನ್ನ?
ಅವರು ಅದನ್ನೆಲ್ಲ ತೆಗ್ದ್ಬಿಟ್ಟು ತೋರ್ಸಿದ್ರು, ಅದ್ರ ಮೇಲ್ಗಡೆ ಪೊರೆ ಬಂದಿತ್ತಲ್ಲ ಅದನ್ನೆಲ್ಲ.
ಲೋ, ಹಾವೇನ್ ನೋಡಕ್ಕಾಯ್ತದ ಗುರು ಅದನ್ನ? ನಾನು ಒಂಚೂರು ನೋಡ ತಲೆ ಕೆಟ್ಟೋಯ್ತು.
ಬಿಡಿ ಅಂತಂದ್ರು. ಅದು ತುಂಬಾ ಅಲ್ಲಿ ನಾಯಿ ಇದೆ, ಅದಾದ್ಮೇಲೆ ಹ್ಞೂ, ಎಲ್ಲ ಇದೆ.
ನಾಯಿಗಳನ್ನು ಸಾಕೋರ? ನಾಯಿಗಳನ್ನು, ಗೂಸ್ ಗೂಸ್ ಗೂಸ್. ನಾನು ಬಂದಿರಲಿಲ್ಲ ಸದ್ಯ ಅವತ್ತು. ಮತ್ತೆ ಬೆಳಗಾಯ್ತು, ಹೋಗು ಅಲ್ಲಿ ಇದು ಮಾಡು.
ಕಚ್ಚಿದ್ರೆ ಅದ್ ಬಿಡಲ್ಲ.
ಇದು ಬಾತ್ಕೊಳ್ಳಿ ಹೋಗಿ.
ತಗೋ, ಏನ್ ಮಾಡ್ತೀವಿ?
MBBS ಮಾಡ್ತಾವ ಅಂತಿದ್ರು.
ಇಂಜಿನಿಯರಿಂಗ್ ಕಾಲೇಜ್ ಕಂಪ್ಯೂಟರ್ ಓದ್ಸವ ಅಂತ ಇದೆ. ಇಂಜಿನಿಯರಿಂಗ್ ಕಾಲೇಜ್ ಸೇರ್ಕತ್ರೆ ಯಾರು ಕಂಪ್ಯೂಟರ್ ಓದಿಸ್ತೀರಾ? ಕಂಪ್ಯೂಟರ್ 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 ಬೇಡವಾ? ಎಲೆಕ್ಟ್ರಾನಿಕ್ಸ್ ಓದಿ, ಎಲೆಕ್ಟ್ರಾನಿಕ್ಸ್.
ಅವ್ರ ಭಾಷೆಯಲ್ಲಿ ಡಿ ಬಾಸ್ ತರ ಬೈತಾವ್ ನೋಡಿ.
ಉಂಕಣೋ ಇರ್ಬೇಕು ಭಾಷೆಯಲ್ಲಿ. ಹೋಗಿ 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 ಅಂತ ಬೈತಾವ. MJ is doing her job very good, so good.
Hugging together. All right. ಅದು ಕಷ್ಟ.
ಫುಲ್ ಎಂಜಾಯ್ ಮಾಡ್ತಾವಳ, ಫುಲ್ ಎಂಜಾಯ್ ಮಾಡವ ನೀನು, ತಲೆ ಕೆಡ್ಸ್ಕೊಡ.
Problem. Anyway, you
beautiful.
Friend Shilpa ಅಂತ.
And And timer.
good. ಏ, ಡ್ಯಾನ್ಸ್ ಎಷ್ಟು ದಿನ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಿದೆ ಹೇಳು. ನಿಜ ಹೇಳು, ಎಷ್ಟು ಸ್ಟೇಜ್ ಮೇಲೆ ಇದೆಯಾ? ನಾವೇನು ಎಂಜೆಗಳ?
ಜೋರಾದ ಚಪ್ಪಾಳೆ ವಿವೋ.
ಜೋರಾದ ಜೋರ ಚಪ್ಪಳೆ ಹೊಡೀರಪ್ಪ.
All right, and
ನಾಳೆ ಎಲ್ಲ ರೆಡಿನಾ ರಿಸೆಪ್ಷನ್ಗೆ?
Begins.
ನಾಳೆ ನಾಳೆ ಕುಣಿತೀರಾ? ಅಲ್ಲ ಗೈಸ್, ಅವ್ರದ್ದು ಇನ್ನೂ ಮುಗೀತಾ ಇಲ್ಲ. ನಾವು ನಮ್ಮ ಪಾಡಿಗೆ ಊಟವನ್ನು
ಕೈಗೆ ತೊಳೆಯಲಿ ನೀವು.
ಕೈಯೆಲ್ಲ ತೊಳೆದಾರ ಮಗ, ಕೈ ತೊಳೆದಾರ ಮಗ.
ತೊಳೆಯುವ ಬಾರಲ್ಲಿ ನೀರಿಟ್ಟವ್ರೆ.
ಯಾ ನಡಿ, ಹಾಕ್ಸ್ಕೊ ಫಸ್ಟ್, ಆಮೇಲೆ ತೊಳೆಯೋ. ನಾವು ಊಟ ಮಾಡ್ಲಿಕ್ಕೆ ಬಂದಿದ್ದೇವೆ. ಮದ್ವೆ ಗಂಡೆ ಬಡಿಸ್ತಾರೆ. What is this? ಊಟದ ಹುಡುಗ ಅಲ್ಲ, ಮದ್ವೆ ಹುಡುಗ, ಮದ್ವೆ ಹುಡುಗನೇ ಬಡಿಸ್ತಾರೆ.
ಶಿವಕುಮಾರ್, ಶಿವಕುಮಾರ್ನ ಕಸದಂತೆ.
ಶಿವಕುಮಾರ್ ಹಿಂಗೆ ಕಳ್ಸ್ಕೊಂತ ಇದೆ ಮನೆಗೆ. ನಾವು ಮನೆಗೆ ಹೋಯ್ತಾ ಇದೀವಿ. ಡರು ಮನೆಯಲ್ಲಿ ಎಲ್ಲರೂ.